ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಯವ್ವ, ಕೆಮ್ಮಿ ಕೆಮ್ಮಿ ಉಸಿರು ಮ್ಯಾಗೆ ಆರೋದಂಗದಿ ಜೀವ. ಒಸಿ ನೀರು ಕೊಡಿ ಅಮ್ಮ. ಅಯ್ಯೋ ಅಯ್ಯೋ, ಆ ನನ್ನ ಮಗ ಎತ್ತು ಹೋಗ್ಬಿಟ್ಟು ಕೆಮ್ಮಿ ಕೆಮ್ಮಿ ಜೀವ ಹಾರೋದಂಗೈತೆ. ಅಯ್ಯೋ ಅಪ್ಪ, ಯಾಕೋ ಇಲ್ಲ ಕತ್ತಲ್ಲ ಉಸಿರುಗಟ್ಟದಂಗ ಐತೆ.
ಅಪ್ಪ, ನಡೆ ಹಾಸ್ಪಿಟ್ಲ್ಗೆ ಹೋಗೋ ನಡೀರಿ.
ಅಯ್ಯೋ, ಏನ್ ಆಸ್ಪತ್ರೆ ಏನೋ ಅಪ್ಪ. ಅಯ್ಯೋ
ಸರ್ಕಾರ ಆಸ್ಪತ್ರೆ ಇಲ್ಲೇ ಇದೆ ಶಾಂತಿನಗರದಲ್ಲಿ, ಹೋಗೋ ನಡಿಯಪ್ಪ.
ಅಯ್ಯೋ, ಏನೋ ಅದು ಎಲ್ಲೆಲ್ಲ ಒಳ್ಳೆ ಆಸ್ಪತ್ರೆ ಕರ್ಕೊಂಡು ಹೋಗೋ ಮಗನೇ.
ನಡಿ.
ಓ, ಏನ್ ಸಿಗಣ್ಣ, ಏನ್ ಗಂಗಪ್ಪ, ನಿಮ್ಮ ಅಪ್ಪನ ಹಂಗ ಕೆಮ್ತಾವ್ರೆ?
ಏನೋ ನಮ್ಮ ಅಪ್ಪನಿಗೆ ಒಂದು ವಾರದಿಂದ ವಿಪರೀತ ಕೆಮ್ಮು, ಸರಿಯಾಗಿ ಊಟ ಮಾಡಲ್ಲ, ಸುಸ್ತಾಗಬಿಟ್ಟವಣ.
ಹಾ ಹಾ, ಹೌದಾ?
ಹೌದೌದು.
ಅಲ್ಲ, ಹಾಸ್ಪಿಟ್ಲ್ ಬರ್ಲಿಲ್ಲ?
ಓದ್ತಾನೆ ಇದ್ದೀನಿ.
ಹಾ.
ಅಲ್ಲ, ಪಕ್ಕದಾಗ ಅಂಗಡಿಯಾಗ ಮಾತ್ರೆ ಇಟ್ಕೊಂಡು ಆಸ್ಪತ್ರೆಗೆ ಏನ್ ಕೊಯ್ಲಪ್ಪ?
ಓ
ಅಂಗಡಿಯಾಗ ಮಾತ್ರೆ ತಗೊಂಡ ಅವನು ಒಂದು ವಾರ ಅಂತ ಹೇಳ್ತಾವ್ನೆ.
ಹ್ಞೂ.
ನಾಲ್ಕು ವಾರದಿಂದ ಸತತ
ಲೇ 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 ಸಿಗಣ್ಣ, ನೋಡು, ಒಂದು ಮಾತು ಹೇಳ್ತೀನಿ ತಿಳ್ಕೊ, ತಪ್ಪಾಗಿ ತಿಳ್ಕೊಬೇಡ.
ಕೆಮ್ಮಿ ಕೆಮ್ಮಿ ಇವೆಲ್ಲ ನೋವು.
ನೀನ್ ಹೇಳಿದ್ಯಾ ನೋಡು, ಅಂಗಡಿಯಲ್ಲಿ ಮಾತ್ರೆಗಳು ತಿಂದು ತಿಂದು ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ಯಾ ನೋಡು. ಎರಡು ವಾರಗಳು ಸತತವಾಗಿ ಕೆಮ್ಮಿದ್ದು, ಕಫದಲ್ಲಿ ಏನಾರ ರಕ್ತ ಬೀಳ್ತಾ ಇದೆಯಾ?
ಆವಾಗ ಆವಾಗ ಕಾಣಿಸ್ಕೊಳ್ತಾ ಇದೆ ಸ್ವಲ್ಪ.
ಕಾಣಿಸ್ಕೊಂತಾ ಇದೆ. ರಾತ್ರಿ ಒಂದು ಜ್ವರ ಬರ್ತದ?
ಗುಡ್ಡು ಗುಡ್ಡು ಬರ್ತಾ ಇದೆಯಪ್ಪ.
ಬೆವರು ಬರ್ತದ?
ಬೆವ್ರಿ ಒಂದಿಟ್ಟು ಊಟ ಮಾಡೋಕ್ಕೂ ಆತಲ್ಲ.
ಹೌದಾ? ಅಲ್ಲೆಲ್ಲೆಲ್ಲೆಲ್ಲೆ. ಅಲ್ಲ, ಈ ತೂಕದಲ್ಲಿ ಕೂಡ ಕಮ್ಮಿ ಆಗಿದ್ದೀನಿ ಹೇಳಿದ ನೀನು? ತೂಕದಲ್ಲಿ ಕಮ್ಮಿ ಆಗವ್ನೆ ನೋಡು. ಈ ರೀತಿ ಲಕ್ಷಣಗಳೇನಿದ್ರೆ ಮೊದಲು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಕಫ ಪರೀಕ್ಷೆ ಮಾಡಿಸ್ಬೇಕು. ಕಫ ಪರೀಕ್ಷೆ ಮಾಡಿಸಿದ್ರೆ ಏನ್ ಟಿ ಬಿ ಕಾಯಿಲೆ ಇದೆ ಅಂತ ಗೊತ್ತಾದ್ರೆ ಅವ್ರು ಗುಳಿಗೆ ಕೊಡ್ತಾರಪ್ಪ, ಹಾಸ್ಪಿಟಲ್ ಉಚಿತವಾಗಿ ಕೊಡ್ತಾರೆ.
ಅಯ್ಯೋ, ಏನ್ ಗುಳಿಗೆ ಏನೋ ಏನೋ ಬಿಡಿ, ವಾಸಿ ಆಗ್ತದ ಅವ್ರು ಕೂಡ.
ಯಾಕೆ? ಲೇ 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 ಅಣ್ಣ ನೋಡು, ಈ ಒಂದು ಟಿ ಬಿ ಕಾಯಿಲೆ ಕ್ಷಯ ರೋಗ ಅಂತಾರೆ ಇದನ್ನ. ಈ ಕ್ಷಯ ರೋಗವನ್ನ ಪತ್ತೆ ಆಗ್ಬಿಟ್ರೆ ಈಗ ಡಾಕ್ಸು ಅಂತ ಕೊಡ್ತಾರೆ ಆರು ತಿಂಗಳ ಕಾಲ. ಆರು ತಿಂಗಳ ಕಾಲ ನೀವ್ ಏನ ಮಾತ್ರೆ ತಿಂದು ಬಿಟ್ರೆ ಈ ಒಂದು ಕಾಯಿಲೆನ ವಾಸಿ ಮಾಡ್ಕೋಬಹುದು.
ಅಲ್ಲ,
ಇದು ಟಿ ಬಿ ಕಾಯಿಲೆ ಅಂತಾರೆ ಇದನ್ನ.
ಆರ್ ತಿಂಗಳ ಕಾಲ ಮಾತ್ರೆ ಹೋಗ್ಬೇಕಾದಂದ್ರೆ ಈ ಬಡವನಿಂದ ಸಾಧ್ಯನಾ ಸ್ವಾಮಿ?
ಅಯ್ಯೋ, ಎಲ್ಲ ಉಚಿತ ಕಣಯ್ಯ.
ಹೌದಾ?
ಹ್ಞೂ, ಅಷ್ಟೇ ಅಲ್ಲ, ಈ ಟಿ ಬಿ ಕಾಯಿಲೆ ಅಂತ ಏನ ಗೊತ್ತಾದ್ರೆ ಸರ್ಕಾರಿ ಆಸ್ಪತ್ರೆಯಿಂದ ಸಹಾಯಧನ ಅಂತ ಹೇಳಿ ಐನೂರು ರೂಪಾಯಿ ದುಡ್ಡು ಕೂಡ ಕೊಡ್ತಾರೆ ತಿಂಗಳ.
ಹೋದ್ರೆ ಹೋಗ್ಲಿ. ಹೋದ್ರೆ ಬಿಡಪ್ಪ, ಭಗವಂತ ನಿಜ ರಾತ್ರಿ ನಿಧಿ ಕಟ್ಟಿದ್ದ.
ಏ, ಆ.
ಇವತ್ತು ಐನೂರು ರೂಪಾಯಿ ಸಹಾಯ ಮಾಡಿ, ಅಲ್ಲ ಏನೋ ಅರ್ಧ ಹಾಕೊಂಡು ಐನೂರು ರೂಪಾಯಿ ಆರಾಮಾಗಿ ನಿದ್ದೆ ಮಾಡ್ತೀನಿ.
ಆಹಾ. ಲೇ, ಲೇ, ಲೇ. ಮತ್ತೆ ನೀನೇನು ಎಣ್ಣೆ ಗಿಣ್ಣೆ ಹಾಕೊಂಡು ಮತ್ತೆ ಶಿವನ ಪಾದ ಸೇರ್ಕೊಂಡ್ಬಿಡ್ತೀಯ.
ಹೌದಾ?
ಹ್ಞೂ, ಹಂಗೆಲ್ಲ ಮಾಡಂಗಿಲ್ಲ. ಒಳ್ಳೆ ಪೌಷ್ಟಿಕಾಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು ತಿನ್ಲಿ. ಮೊಟ್ಟೆ, ಮಾಂಸ, ಮೀನು, ತರಕಾರಿಗಳು, ಹಣ್ಣು ಹಂಪಲುಗಳು ತಿಂದು ದಷ್ಟಪುಷ್ಟವಾಗಿ ಇರ್ಲಿ ಅಂತೇಳಿ ಐನೂರು ರೂಪಾಯಿ ಸಹಾಯಧನ ಕೊಡೋದು.
ಹಾ ಹೌದಾ?
ಅದಕ್ಕೆ ಕೊಡೋದು ಐನೂರು ರೂಪಾಯಿ.
ಆಯ್ತು.
ಏ, ಈಗ ಸಾವಿರ ರೂಪಾಯಿ ಮಾಡೋರಂತೆ ಕಣಯ್ಯ.
ಹೌದಾ?
ಹ್ಞೂ.
ಹೋದ್ರೆ ಹೋಗ್ಲಿ ಬಿಡಪ್ಪ, ತಿಂತೀನಿ.
ಹಾ.
ಅಲ್ಲ, ಆರು ತಿಂಗಳು ಮಾತ್ರೆ ನುಂಗ್ಬೇಕು ಅಂತ ಹೇಳ್ತಾ ಇದ್ದೀಯ.
ಹ್ಞೂ.
ಎಲ್ಲೆಲ್ಲ ಮದ್ವೆಗೋ ಮುಂಜಿಗೋ ಎಲ್ಲೆಲ್ಲ ಹೋದ್ರೆ ಒಂದ್ ದಿವ್ಸ ಏನ್ ತಪ್ಪೋಗ್ಬಿಟ್ರೆ ಏನಪ್ಪ ಮಾಡೋದು?
ಹಾ. ಆ ನೋಡು, ಒಂದು ದಿವಸ ಕೂಡ ತಪ್ಪಂಗಿಲ್ಲ ನೋಡಿ ಮಾತ್ರ.
ಓ ಹಾ, ಸರಿ ಸರ್.
ಯಾಕಂದ್ರೆ ಒಂದು ದಿವಸ ನೆಂಟರು ಮನೆಗೆ ಹೋಗೋದಂತ ತಪ್ಪಿಸ್ಬಿಡು, ಮಾತ್ರೆ ಮಾತ್ರ ಮಿಸ್ ಮಾಡಂಗಿಲ್ಲ.
ಅಲ್ಲ,
ಒಂದ್ ದಿವಸ ಊಟ ಮಾತ್ರ ಬಿಟ್ಬಿಡು, ನೆಂಟರು ಮನೆಗೆ ಹೋಗೋದು ಬಿಟ್ಬಿಡು, ಮದುವೆಗೆ ಹೋಗೋದು ಬಿಟ್ಬಿಡು, ಮಾತ್ರೆ ಮಾತ್ರ ಮಿಸ್ ಮಾಡಂಗಿಲ್ಲ.
ಎಲ್ಲೇ ಹೋಗಿ ಹತ್ರ ಇಟ್ಕೋಬೇಕು ಅನ್ನೋ.
ಮಾತ್ರೆ ನಿನ್ ಜೋಬಲ್ಲಿ ಇಟ್ಕೋಬೇಕು.
ಅಲ್ಲ
ಒಂದ್ ದಿವಸ ಏನೋ ಮಿಸ್ ಮಾಡ್ದೆ ಅನ್ಕೋ, ಮತ್ತೆ ನೀನ್ ಎಷ್ಟು ಸ್ಟಾರ್ಟ್ ಮಾಡಿದ್ಯಾ ಹಿಂದೆಯಿಂದ ಮತ್ತೆ ತಗೋಬೇಕು.
ಅಲ್ಲ,
ಅದಕ್ಕೆ ಜೇಬಲ್ಲಿ ಮಡಗಿದ್ದೀನಿ ಸರ್ ನಾನು ಮಾತ್ರೆಗಳ.
ಏನು ಮಡಗಿರೋದ್ ನೀನು ಎಣ್ಣೆ ಬಾಟ್ಲ? ಏ ಮುಚ್ಕೊಂಡಾಗ ನೀನು ಸಾಕು.
ಹೋಗ್ಲಿ ಬಿಡಪ್ಪ.
ಓ, ಇಂಥ ಮಗನು ಹುಟ್ಟುಬಿಟ್ರೆ ಸಾಕು.
ಅಲ್ಲ, ನಾವು ಕೆಮ್ಮುವಾಗ ಸೀನುವಾಗ ಟಿ ಬಿ ಪೇಷಂಟ್ ಅಂತ ಯಾಸಿನ್ ಯಾಸಂಚೆ ಮಾಡ್ಕೊಂಡು ದೂರ ದೂರ ಸಲ್ತಾರೇನು ಅಪ್ಪ?
ಹಾ. ಲೇ ನೋಡು ಚಿನ್ನ, ನಾವು ಮಾತು ಹೇಳ್ತೀನಿ ತಿಳ್ಕೊ. ಒಂದ್ಸತಿ ನೀನು ಟಿ ಬಿ ಕಾಯಿಲೆಗೆ ಮಾತ್ರೆ ನುಂಗು ಬಿಟ್ರೆ ನೀನು ಕೆಮ್ಮಿದ್ರು ಸೀಂದ್ರು ಕೂಡ ಇನ್ನೊಬ್ಬರಿಗೆ ಆಗಲ್ಲ ಈ ಕಾಯಿಲೆ.
ಹೌದಾ?
ಹೌದು.
ಏನು ಅಂಟ್ರೋಗ ಅಂತ ದೂರ ಎಲ್ಲಿ ತೊಳ್ಬಿಡ್ತಾರ ಅನ್ನೋ ಭಯ ನನಗ.
ಏ ಇಲ್ಲ ಇಲ್ಲ ನೋಡ, ನೀನ್ ಆತರ ಏನು ಭಯ ಪಡ್ಬೇಡ. ನಿನ್ನ ಮಗನಿಂದ ಆಗ್ಲಿಲ್ಲ ಅಂದ್ರೆ ಹೇಳು, ನಾನೇ ಬರ್ತೀನಿ ನಿನ್ ಜೊತೆಗ, ಕರ್ಕೊಂಡು ಹೋಗ್ತೀನಿ.
ಇಲ್ಲ, ಆಶೆ
ನೋಡಪ್ಪ,
ಆ
ಮಾಡ್ಕೊಂಡು ಕೇಳು.
ನಮ್ಮ ರಾಮಸ್ವಾಮಿಗೆ ಅದೇನೋ ಡಬಲ್ ಕಲರ್ ಆಗ್ಬಿಟ್ಟಿದೆ ಕೈಯ.
ಹಾ. ಓಹೋ.
ಅವನು ಗುಂಡು ಬೀದಿಯಲ್ಲಿ ಪಾಪ ಚುಚ್ಕೊಂಡ್ರು ಕೂಡ ನೋವಲ್ಲ ಅಂತ.
ಆ ನೋಡು ಅಣ್ಣ, ಇದು ಒಳ್ಳೆ ಮಾತೆ. ಯಾಕಂದ್ರೆ ಈ ತಿಳಿ ಬಿಳಿ ತಾಮ್ರದ ಬಣ್ಣದ ಮಚ್ಚೆ, ತಿಳಿ ಬಿಳಿ ತಾಮ್ರದ ಬಣ್ಣದ ಮಚ್ಚೆ ದಯವಿಟ್ಟು ಯಾರಿಗಾದ್ರೂ ಇದ್ರೆ ಬಚ್ಚಿಟ್ಕೋಬೇಡಿ.
ಹಾ ಹಾ.
ಯಾರಿಗಾದ್ರೂ ಇರ್ಲಿ ಬಿಡು, ಬಚ್ಚಿಟ್ಕೊಳ್ಳಂಗೆ ಇಲ್ಲ. ಅದು ಮುಂದೊಂದಿನ ಅದು ಕುಷ್ಠರೋಗದ ಲಕ್ಷಣ.
ಓ, ಕಣಗಳು ಇಲ್ಲೇ ಬಿದ್ದಪ್ಪ ನೀನು.
ಹೌದೌದೌದೌದು.
ಅಗಲವಾದಂತ ಕಣಗಳು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಯ ಉಸಿರಾಟದಲ್ಲಿ ಸೇರ್ಕೊಂಡು ನಿನ್ನ ಕ್ಷಯ ರೋಗ ಅವ್ರಿಗೂ ಬರಬಹುದು.
ಹಾ ಹಾ ಹೌದಣ್ಣ, ಹೌದು.
ಸೀನುವಾಗ ಕೆಮ್ಮುವಾಗ ಕರವಸ್ತ್ರ ಆಗ್ಲಿ ಕೈ ಆಗ್ಲಿ ಹಠ ಇಟ್ಕೊಂಡು ಕೆಮ್ಮಬೇಕು ಸೀಳಬೇಕು ಅಂತ.
ನೋಡೋಣ ಲೇ ಅಣ್ಣ, ಕಣ್ಣಿಗೆ ಕಾಣದ ವೈರಸ್ ಇಡೀ ಜಗತ್ತನ್ನೇ ಅಲ್ಲಾಡಿಸ್ತಲ್ಲ. ಯಾಕೆ?
ಅಯ್ಯೋ, ನಮ್ಗಟ್ಟು ಗೊತ್ತಿತ್ತು.
ಆ ಅದಕ್ಕೆ ಈ ಕಣ್ಣಿಗೆ ಕಾಣದ ವೈರಸ್ ಇಡೀ ಜಗತ್ತನ್ನೇ ಅಲ್ಲಾಡಿಸ್ಕೊಂಡು ಎಷ್ಟೋ ಜನ ಬಲಿ ತಗೊಂಡು, ಹಂಗಾಗಿ ನಾವು ಉಸಿರಾಡ್ತಕ್ಕಂಥ ಜಾಗದಲ್ಲಿ ಕರವಸ್ತ್ರಗಳನ್ನ ಅಡ್ಡ ಇಟ್ಕೊಂಡು ಉಸಿರಾಡಬೇಕು.
ಹಂಗಾದ್ರೆ ಇವತ್ತು
ಕೆಮ್ಮುವಾಗ, ಸೀನುವಾಗ ಇದೆಲ್ಲ ಜಾಗ್ರತೆ ವಹಿಸ್ಕೋಬೇಕು.
ಹಾಗಾದ್ರೆ ಈ ಒಂದು ತಂಬಾಕುನ ನಾವು ನಿಲ್ಸ್ಬೇಕು.
ಹೌದು ನೋಡೋಣ, ಈ ತಂಬಾಕಿಂದ ಏನೇನೆಲ್ಲ ದುಷ್ಪರಿಣಾಮಗಳಾಗುತ್ತೆ ಅಂತ ಆ ರೀತಿ ನೋಡೋಣ.
ಏನಾದ್ರೆ ಏನಾದ್ರೆ
ಗುಣವ ಮರೆಯಬೇಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ, ತಂಬಾಕು ತಿನ್ನಬೇಡಿ, ಗುಟ್ಕಾ ಜಗಿಯಬೇಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಮೊದ ಮೊದಲು ಗಮ್ಮತ್ತು, ತದನಂತರ ಆಪತ್ತು. ಇರುಳು ಕಂಡ ಬಾವಿಗಗಲ ಬೀಳದಿರಣ್ಣ, ಇರುಳು ಕಂಡ ಬಾವಿಗಗಲ ಬೀಳದಿರಣ್ಣ. ತಂಬಾಕು ತಿನ್ನಬಾಡಿ, ಗುಟ್ಕಾವ ತೆಗೆಯಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ. ಗಂಟಲಿನ ತೊಂದರೆ ಶ್ವಾಸಕೋಶಕ್ಕೆ ಬಂದರೆ ಆರೋಗ್ಯದ ಏರುಪೇರು ಖಚಿತವಣ್ಣ. ಆರೋಗ್ಯದ ಏರುಪೇರು ಖಚಿತವಣ್ಣ. ಗಂಟಲಿನ ತೊಂದರೆ ಶ್ವಾಸಕೋಶಕ್ಕೆ ಬಂದರೆ ಆರೋಗ್ಯದ ಏರುಪೇರು ಖಚಿತವಣ್ಣ. ಆರೋಗ್ಯದ ಏರುಪೇರು ಖಚಿತವಣ್ಣ. ಅಳಿಸಿ ಬಿಡಿ ತಂಬಾಕ, ಬೆಳೆಸಿಕೊಳ್ಳಿ ಹೊಸ ಬದುಕ. ಅಳಿಸಿ ಬಿಡಿ ತಂಬಾಕ, ಬೆಳೆಸಿಕೊಳ್ಳಿ ಹೊಸ ಬದುಕ. ನಿಮ್ಮ ನಿಮ್ಮ ಜೀವದ ಬೆಲೆ ತಿಳಿಯಿರಣ್ಣ, ನಿಮ್ಮ ನಿಮ್ಮ ಜೀವದ ಬೆಲೆ ತಿಳಿಯಿರಣ್ಣ. ತಂಬಾಕು ತಿನ್ನಬೇಡಿ, ಗುಟ್ಕಾವ ತೆಗೆಯಬೇಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ.
ಹೋಗಿ ಹಿಂಗ್ ಬಂದು ಹಿಂಗಿತ್ತು ಅಲ್ಲಿ ಹೆಚ್ಚು
I V ಅಂತಿರ್ತದ, ಎಚ್ ಐ ವಿ ಅಂದ್ರೆ ಅನೈತಿಕ ಸಂಬಂಧಗಳು ಮತ್ತು ಅತಿ ಹೆಚ್ಚಾಗಿ ಲೈಂಗಿಕ ಸಂಪರ್ಕಗಳು ಹೊಂದಿರತಕ್ಕಂಥವ್ರಿಗೆ ಬರ್ತಕ್ಕಂಥ ಕಾಯಿಲೆ ಎಚ್ ಐ ವಿ ಏಡ್ಸ್ ಕಾಯಿಲೆ ಅಂತ.
ಅಂದ್ರೆ ಏನ? ಚುರುಕು ರೋಗ.
ಏ ಚುರುಕು ರೋಗ ಅಲ್ಲದ, ಎಚ್ ಐ ವಿ ಅಂತ.
ಮತ್ತೆ ಹಾ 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 H I V H I V ಬೇರೆ, ಏಡ್ಸ್ ಬೇರೆನಾ?
O ಏಡ್ಸು ಎಚ್ ಐ ವಿ ಎಲ್ಲ ಒಂದೇ ಅದು.
ಲೇ, ನಾವೇನೋ ಹಿರಿಯರು, ತಪ್ಪೋ ತಪ್ಪೋ ತಿಳಿದೋ ತಿಳಿದಂಗೆ ಎಲ್ಲೋ ತಪ್ಪು ನಡೀತದ, ರೋಗ ಬರೋದು ಸಹಜ.
ಹಾ. ಹಾ. ಹೌದಾ?
ಆದ್ರೆ ಕೆಲವರಲ್ಲಿ ಕೆಲವು ಯುವಕ ಯುವತಿಯರಲ್ಲಿ ತಿಳಿದೋ ತಿಳಿಯದಂಗೆ ತಪ್ಪು ಮಾಡಿ ಮಾಡ್ದಂಗೆ ಇದ್ರು ಅವ್ರಿಗೆ ಆ ಒಂದು ಕಾಯಿಲೆ ಕಂಡು ಬರ್ತಾ ಇದೆಯಲ್ಲ, ಇದು ಹೆಂಗೆ?
ಹಾ. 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 ಆ, ಆ, ನೋಡಪ್ಪ, ನಮ್ಮ ಏನು ಅವರ ತಂದೆ ತಾಯಿ ಇರ್ತಾರಲ್ಲ, ಅಜಾಗರೂಕತೆಯಿಂದ ಲೈಂಗಿಕ ಸಂಪರ್ಕಗಳು ಹೆಚ್ಚೆಚ್ಚು ಮಾಡ್ಕೊಂಡಾಗ ಈ ಒಂದು ಕಾಯಿಲೆ ಬರ್ತದ. ಗರ್ಭಿಣಿ ಆದಾಗ ಅವರಿಗೆ ಎಚ್ ಐ ವಿ ತಗುತ್ತಿರೋ ಮಗುಗೆ ಅಂತ ಇಂಜೆಕ್ಷನ್ ಸುರಕ್ಷವಾಗಿ ಇಂಜೆಕ್ಷನ್ ಹಾಕ್ತಾರೆ ಅಲ್ವಾ ಸರ್? ಹಾಕ್ತಾರೆ. ಅದನ್ನ ಹಾಕ್ಸ್ಕೊಂಡ್ರೆ ಆ ಮಗು ಕೂಡ ಎಚ್ ಐ ವಿ ಬರಲ್ಲ.
ಹುಟ್ಟಿದ ಕೂಡಲೇ ತಾಯಿ ಮಗುವಿಗೆ ಎದೆ ಹಾಲನ್ನು ಕುಡಿಸಬೇಕು.
ಎದೆಯಾಲನ್ನು ಕುಡಿಸಬೇಕು,
ಹುಟ್ಟಿದ ಕೂಡಲೇ ತಾಯಿ ಮಗುವಿಗೆ ಎದೆ ಹಾಲನ್ನು ಕುಡಿಸಬೇಕು.
ಎದೆಯಾಲನ್ನು ಕುಡಿಸಬೇಕು,
ರೋಗ ನಿರೋಧಕ ಶಕ್ತಿಯು ತಾಯಿಯು ಎದೆ ಹಾಲಿಂದ ನೀಡಬೇಕು.
ಎದೆಯಾಲಿಂದ ನೀಡಬೇಕು.
ಎರಡು ವಾರಗಳ ಸತತ ಕೆಮ್ಮು ಕ್ಷಯ ರೋಗದ ಲಕ್ಷಣ.
ಕ್ಷಯರೋಗದ ಲಕ್ಷಣ.
ಗುಣಪಡಿಸಲು ಭೇಟಿಯಾಗುವ ವೈದ್ಯರನ್ನು ತಕ್ಷಣ.
ವೈದ್ಯರನ್ನು ತಕ್ಷಣ.
ಬೀಡಿ ಬೀಡಿ ತಾಮ್ರದ ಬಟ್ಟೆ ಕುಷ್ಠರೋಗದ ಲಕ್ಷಣ.
ಕುಷ್ಠರೋಗದ ಲಕ್ಷಣ.
ಗುಣಪಡಿಸಲು ಭೇಟಿಯಾಗು ವೈದ್ಯರನ್ನು ತಕ್ಷಣ.
ವೈದ್ಯರನ್ನು ತಕ್ಷಣ.
ಕ್ಷಯ ರೋಗದ ಬಗ್ಗೆ ನಿಮಗೆ ಮೂಢನಂಬಿಕೆ ಬೇಡಣ್ಣ.
ಮೂಢನಂಬಿಕೆ ಬೇಡಣ್ಣ.
ಆರು ತಿಂಗಳು ಚಿಕಿತ್ಸೆ ಪಡೆದು ಗುಣಮುಖರಾಗಿರಣ್ಣ.
ಗುಣಮುಖರಾಗಿರಣ್ಣ.
ಮನೆಯ ಸುತ್ತ ಪರಿಸರವ ಸ್ವಚ್ಛವಾಗಿ ಇಡಬೇಕು.
ಸ್ವಚ್ಛವಾಗಿ ಇಡಬೇಕು.
ಸಾಂಕ್ರಾಮಿಕ ರೋಗ ಹರಡದೆ ಎಚ್ಚರವಾಗಿ ಇರಬೇಕು.
ಎಚ್ಚರವಾಗಿ ಇರಬೇಕು.
ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ.
ಆರೋಗ್ಯ ಕರ್ನಾಟಕ.
ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ.
ಆರೋಗ್ಯ ಕರ್ನಾಟಕ.